ಡ್ರೋನ್ ಪ್ರತಾಪ್ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಹೌದು, ನಿಜಕ್ಕೂ ಇಲ್ಲಿ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಇಷ್ಟು ದೊಡ್ಡ ಸುದ್ದಿ ಬರ್ತಿರೋದು ಅಂತ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದು ಯಾಕೆ, ನಿಜಕ್ಕೂ ಅಲ್ಲಿ ಆಗಿರೋದು ಏನು ಅಂತ ನೋಡ್ತಾ ಬಂದರೆ, ಸದ್ಯ ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಡ್ರೋನ್ ಪ್ರತಾಪ್ ಹೊಟ್ಟೆ ನೋವಿನಿಂದ ಬಳಲ್ತಿದ್ರಂತೆ, ಒದ್ದಾಡ್ತಿದ್ರಂತೆ. ಅಷ್ಟೇ ಅಲ್ಲ, ವಾಂತಿ ಭೇದಿನೂ ಕೂಡ ತುಂಬಾನೇ ಮಾಡ್ಕೊಳ್ತಿದ್ರು ಅಂತ ಹೇಳಲಾಗಿದೆ. ಇನ್ನು ಮೊದಲಿಗೆ ಫುಡ್ ಪಾಯ್ಸನ್ ಅಂತ ಹೇಳಲಾಗಿತ್ತು. ಈಗ ಬರ್ತಾರೋ ಮಾಹಿತಿ ಏನಂದರೆ, ಟ್ಯಾಬ್ಲೆಟ್ಸ್ ತಗೊಂಡು ಅವರೇ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗೆ ಟ್ಯಾಬ್ಲೆಟ್ ತಗೊಂಡು ಆತ್ಮಹತ್ಯೆ ಯತ್ನ ಆಗುವಂಥದ್ದು ಏನಾಯಿತು? ಮನೇಲಿ ಯಾರಾದರೂ ವಿನಯ್ ಕಾರ್ತಿಕ್ ಯಾರಾದರೂ ಕಾಟ ಕೊಟ್ಟರ, ಅಥವಾ ಸಂಗೀತ ನಡ್ಕೊಂಡು ರೀತಿಗೆ ಈ ಥರ ಮಾಡಿದ್ನ, ಅಥವಾ ಸಂಗೀತ ಯಾರು ಬೈದ್ರ, ಏನು ಅಂತ ಸತ್ಯ ಗೊತ್ತಾಗ್ತಿಲ್ಲ. ಆದರೆ ಈಗ ವೈದ್ಯರು ಹೇಳ್ತಿರೋ ಮಾಹಿತಿ ಪ್ರಕಾರ ವಾಂತಿ ಭೇದಿಯಾಗಿ ತುಂಬಾ ಸುಸ್ತಾಗಿದ್ದಾರೆ. ನಾವು ಟೆಸ್ಟ್ ಮಾಡಿದ ಪ್ರಕಾರ ಯಾವುದೇ ಮಾತ್ರೆಗಳು ತಗೊಂಡಿರೋದು ಅಂಥದ್ದೇನೋ ನಮಗೆ ಕಂಡು ಬರ್ತಿಲ್ಲ. ಬಟ್ ಆದರೂ ನಾವು ಆತ್ಮಹತ್ಯೆ ಅಂತಲೂ ಕೂಡ ಈಗಲೇ ನಾವು ಹೇಳೋಕ್ಕೂ ನಾವು ಪ್ರಯತ್ನವೂ ಪಡೋದಿಲ್ಲ. ಸದ್ಯ ಈಗ ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಟ್ಟು ನಾವೀಗ ತಾನೇ ಸುಧಾರಿಸಿದ್ದೀವಿ. ಇನ್ನೇನು ಪ್ರತಾಪ್ ಬಿಗ್ ಬಾಸ್ಗೆ ಕಳಿಸುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ ಅಂತಲೇ ಹೇಳಿದ್ದಾರೆ. ಸದ್ಯ ಪ್ರತಾಪ್ ನಿಜಕ್ಕೂ ಕೂಡ ವಾಂತಿ ಭೇದಿ ಮಾಡ್ಕೊಂಡಿದ್ದು ಯಾಕೆ, ನಾವು ಇನ್ನೂ ಕೂಡ ಪರೀಕ್ಷೆ ಮಾಡ್ತಿದ್ದೀವಿ. ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂಬ ಬಹು.